ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ಗರ್ಭಾವಸ್ಥೆಯಲ್ಲಿ ಯಾವ ಯಾವ ಕಾರಣಕ್ಕೆ ಹೊಟ್ಟೆ ನೋವು ಕಾಣಿಸ್ಕೊಳ್ಳುತ್ತೆ, ಯಾವ ಸಮಯದಲ್ಲಿ ಕಾಣಿಸ್ಕೊಳ್ಳುತ್ತೆ, ಯಾವುದು ನಾರ್ಮಲ್ ಯಾವುದು ಅಬ್ನಾರ್ಮಲ್ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನಿಮಗೆ ಗರ್ಭ ಧರಿಸಿದ ತಕ್ಷಣ ಕಾಣಿಸಿಕೊಳ್ಳುವ ಹೊಟ್ಟೆ ನೋವು, ಅದನ್ನು ಇಂಪ್ಲಾಂಟೇಷನ್ ಕ್ರ್ಯಾಂಪ್ಸ್ ಅಂತ ಹೇಳ್ತೀವಿ ಅಥವಾ ಸೆಳೆತ ಅಂತ ಹೇಳ್ತೀವಿ. ಅಂದರೆ ನಿಮ್ಮ ಕೆಳ ಹೊಟ್ಟೆಯಲ್ಲಿ ಒಂದು ರೀತಿ ಸೆಳೆತದ ಅಥವಾ ಸೂಜಿ ಚುಚ್ಚಿದ ಅನುಭವ ನಿಮಗೆ ಆಗುತ್ತೆ. ಈ ಒಂದು ಅನುಭವ ನಿಮಗೆ ಮೂರನೇ ವಾರದ ಕೊನೆಯಲ್ಲಿ ಮತ್ತು ನಾಲ್ಕನೇ ವಾರದ ಸ್ಟಾರ್ಟಿಂಗಲ್ಲೂ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಿಗೆ ಪೀರಿಯಡ್ ಮಿಸ್ ಆಗುವ ಒಂದು ಅಥವಾ ಎರಡು ದಿನದ ಮುಂಚೆ ಕಾಣಿಸ್ಕೊಳ್ಬೋದು. ನೆಕ್ಸ್ಟ್ ಇನ್ನು ಕೆಲವರಿಗೆ ನಿಮ್ಮ ಪೀರಿಯಡ್ ಮಿಸ್ ಆದ ನಂತರನೂ ಕಾಣಿಸ್ಕೊಳ್ಬೋದು. ಇದು ನಿಮಗೆ ಅರ್ಲಿ ಪ್ರೆಗ್ನೆನ್ಸಿಲಿ ಕಾಣಿಸಿಕೊಳ್ಳುವ ಪ್ರಮುಖ ಲಕ್ಷಣಗಳಲ್ಲೂ ಕೂಡ ಇದು ಕೂಡ ಒಂದು. ಈ ರೀತಿ ನಿಮ್ಮ ಕೆಳ ಹೊಟ್ಟೆಯಲ್ಲಿ ಒಂದು ರೀತಿ ಸೆಳೆತದ ಅನುಭವ ನಿಮಗೆ ಲೈಟಾಗಿ ಕಾಣಿಸ್ಕೊಂಡಿದ್ದು ಮತ್ತು ನೀವು ರೆಸ್ಟ್ ತಗೊಂಡಾಗ ತನ್ನಷ್ಟಕ್ಕೆ ತಾನೇ ಅದು ಹೋಗಿಬಿಟ್ರೆ ಇದು ನಾರ್ಮಲ್ ಆಗಿರುತ್ತೆ ಫ್ರೆಂಡ್ಸ್. ಇಂಪ್ಲಾಂಟೇಷನ್ ಕ್ರ್ಯಾಂಪ್ಸ್ನ ಬಗ್ಗೆ ಡೀಟೇಲ್ಸ್ ಆಗಿ ವಿಡಿಯೋ ಮಾಡಿದ್ದೀನಿ, ಅದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಗರ್ಭಾವಸ್ಥೆಯಲ್ಲಿ ಕಾಣಿಸಿಕೊಳ್ಳುವ ಹೊಟ್ಟೆ ನೋವಿನಲ್ಲಿ ಇದೂ ಕೂಡ ಒಂದಾಗಿರುತ್ತೆ. ತಿಂಗಳು ಕಳೆದಂತೆ ನಿಮ್ಮ ಗರ್ಭದಲ್ಲಿರುವ ಮಗು ಬೆಳೀತಾ ಹೋದಂಗೆ ಗರ್ಭಕೋಶ ದೊಡ್ಡದಾಗಿ ಬೆಳೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಆಗುವಾಗ ಅದರ ಸ್ನಾಯುಗಳು ಎಳೆದ ಹಾಗೆ ಆಗತ್ತೆ. ಇದರಿಂದ ನಿಮಗೆ ಲೈಟಾಗಿ ಕೆಳ ಹೊಟ್ಟೆಯಲ್ಲಿ ನೋವು ಕಾಣಿಸ್ಕೊಳ್ಬೋದು. ಇದರ ಜೊತೆಗೆ ಸೆಳೆತದ ಅನುಭವ ಕೂಡ ಆಗ್ಬೋದು. ಇದು ನಿಮಗೆ ನಿಮ್ಮ ಪೀರಿಯಡ್ ಸಮಯದಲ್ಲಿ ಕಾಣಿಸಿಕೊಳ್ಳುವ ಸೆಳೆತದ ರೀತಿಯಲ್ಲೂ ಕೂಡ ನಿಮಗೆ ಫೀಲ್ ಆಗ್ಬೋದು. ಮತ್ತು ಇದು ನಿಮಗೆ ರೆಸ್ಟ್ ತಗೊಂಡಾಗ ಹೋಗುತ್ತೆ. ಮತ್ತು ಇದು ಅಪರೂಪಕ್ಕೆ ಬರುವಂಥ ಒಂದು ಪೇಯ್ನ್ ಆಗಿರುತ್ತೆ ಅಥವಾ ಸೆಳೆತ ಆಗಿರುತ್ತೆ. ನೆಕ್ಸ್ಟು ಇನ್ನು ಕೆಲವು ಮಹಿಳೆಯರಿಗೆ ಏನಾಗುತ್ತೆ, ಒಂದು ವೇಳೆ ನಿಮಗೆ ಗ್ಯಾಸ್ಟ್ರಿಕ್ ಅಥವಾ ಎದೆ ಉರಿಯ ಸಮಸ್ಯೆ ಇದ್ದರೆ ಈ ರೀತಿಯ ನಿಮಗೆ ಪೇಯ್ನ್ ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ಹಾರ್ಮೋನಲ್ ಚೇಂಜಸ್ಸಿಂದ ಗರ್ಭಾವಸ್ಥೆಯಲ್ಲಿ ಜೀರ್ಣಕ್ರಿಯೆ ತುಂಬ ನಿಧಾನಗತಿಯಲ್ಲಿ ಸಾಗೋದ್ರಿಂದ ನಿಮಗೆ ಎದೆ ಉರಿ ಆಗಲಿ ಅಥವಾ ಗ್ಯಾಸ್ಟ್ರಿಕ್ನ ಪ್ರಾಬ್ಲಮ್ ಕೂಡ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಿಗೆ ಮಲಬದ್ಧತೆ ಅಂದರೆ ಕಾನ್ಸ್ಟಿಪೇಷನ್ ಈ ರೀತಿಯ ಸಮಸ್ಯೆ ಕಾಣಿಸ್ಕೊಂಡು ನಿಮಗೆ ಹೊಟ್ಟೆ ನೋವು ಕಾಣಿಸ್ಕೊಳ್ಬೋದು.
ನಿಮಗೆ ಈ ರೀತಿಯ ಒಂದು ಸಮಸ್ಯೆ ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಕಾಡ್ತಾ ಇದೆ ಅಂತ ಹೇಳಿದರೆ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಲೇಬೇಕು. ಅದರ ಜೊತೆಗೆ ನೀವು ಮನೇಲಿ ಏನು ಮಾಡ್ಬೋದು ಅಂತ ಹೇಳಿದರೆ ನೀರನ್ನು ಜಾಸ್ತಿ ಕುಡಿಬೇಕಾಗತ್ತೆ. ಅದರ ಜೊತೆಗೆ ಖಾರ ಆಗಲಿ ಮಸಾಲ ಪದಾರ್ಥಗಳನ್ನು ನೀವು ಆದಷ್ಟು ಕಡಿಮೆ ಮಾಡಬೇಕಾಗತ್ತೆ. ಮತ್ತು ನೀವು ಫುಡ್ಡು ಏನಾದರೂ ಊಟ ಮಾಡುವ ಸಂದರ್ಭದಲ್ಲಿ ಒಂದೇ ಸರಿಗೆ ನೀವು ಎಲ್ಲವನ್ನು ಊಟ ಮಾಡಬಾರ್ದು. ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಟು ಅವಾಗವಾಗ ನೀವು ತಿಂತಾ ಇರೋದ್ರಿಂದ ನಿಮ್ಮ ಜೀರ್ಣಕ್ರಿಯೆಯಲ್ಲಿ ಸ್ವಲ್ಪ ಸುಧಾರಣೆ ಕಾಣಿಸ್ಕೊಳ್ಳುತ್ತೆ. ಮತ್ತು ನಿಮಗೆ ಯೂರಿನ್ ಇನ್ಫೆಕ್ಷನ್ ಇದ್ರೂ ಕೂಡ ಪೇಯ್ನ್ ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ನಿಮಗೆ ಒಂದು ವೇಳೆ ಯೂರಿನ್ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿ ನಿಮ್ಮ ಗಮನಕ್ಕೆ ಏನಾದರೂ ಅನಿಸಿದರೆ ನೀವು ತಕ್ಷಣ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಇದಕ್ಕೆ ಬೇಕಾದ ಟ್ರೀಟ್ಮೆಂಟ್ ನೀವು ಪಡಿಲೇಬೇಕಾಗತ್ತೆ ಫ್ರೆಂಡ್ಸ್. ನೆಕ್ಸ್ಟು ಕೆಲವರಿಗೆ ಆರನೇ ವಾರದ ಕೊನೆಯಲ್ಲಿ ಅಥವಾ ಏಳನೇ ವಾರದ ಸ್ಟಾರ್ಟಿಂಗಲ್ಲಿ ಫಾಲ್ಸ್ ಲೇಬರ್ ಪೇನ್ ಅಂದರೆ ಸುಳ್ಳು ಹೆರಿಗೆ ನೋವು ಕಾಣಿಸ್ಕೊಳ್ಳುತ್ತೆ. ಅದನ್ನು ಬ್ರಾಕ್ಸ್ಟನ್ ಹಿಕ್ಸ್ ಕಾಂಟ್ರಾಕ್ಷನ್ ಅಂತ ಕೂಡ ಕರಿತೀವಿ. ಇದರಲ್ಲಿ ನಿಮಗೆ ನಿಮ್ಮ ಹೊಟ್ಟೆಯ ಸ್ನಾಯುಗಳು ಫುಲ್ ಟೈಟಾಗಿ ಅಥವಾ ಗಟ್ಟಿಯಾಗುವ ಅನುಭವ ಆಗುತ್ತೆ. ಈ ರೀತಿಯ ಅನುಭವ ಅಥವಾ ನೋವು ನಿಮಗೆ ಒನ್ ಟು ಟೂ ಮಿನಿಟ್ಸ್ ತನಕ ಮಾತ್ರ ಇರುತ್ತೆ. ನಂತರ ಅದು ತನ್ನಷ್ಟಕ್ಕೆ ತಾನೇ ಹೋಗುತ್ತೆ. ಈ ರೀತಿಯ ಅನುಭವ ನಿಮಗೆ ಯಾವಾಗಲೂ ಅಪರೂಪಕ್ಕೆ ಆಗುವಂಥದ್ದು. ಇನ್ನು ಕೆಲವರಿಗೆ ಅವಧಿಗೆ ಮುಂಚೆನೇ ಲೇಬರ್ ಪೇಯ್ನ್ ಕಾಣಿಸ್ಕೊಳ್ಬೋದು, ಅಂದರೆ ಹೆರಿಗೆ ನೋವು ಕಾಣಿಸ್ಕೊಳ್ಬೋದು. ಲೈಕ್ ಸೆವೆನ್ ಮಂತಲ್ಲಿ ಕಾಣಿಸ್ಕೊಳ್ಬೋದು, ಏಯ್ತ್ ಮಂತಲ್ಲೂ ಕಾಣಿಸ್ಕೊಳ್ಬೋದು. ಅದನ್ನು ನಾವು ಪ್ರೀ ಟರ್ಮ್ ಲೇಬರ್ ಅಂತ ಕೂಡ ಹೇಳ್ತೀವಿ. ಈ ಒಂದು ತಿಂಗಳಲ್ಲಿ ನಿಮಗೆ ಈ ರೀತಿಯ ಪೇಯ್ನು ಪದೇ ಪದೇ ಪೇಯ್ನ್ ಆಗ್ತಾ ಇದೆ ಮತ್ತು ನಿಮಗೆ ಜಾಸ್ತಿ ಪೇಯ್ನ್ ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಿದರೆ ಯಾವ ತಿಂಗಳಂತೂ ನೀವು ನೋಡಬಾರ್ದು. ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಅವರು ಟೆಸ್ಟ್ ಮಾಡಿ ನೋಡ್ತಾರೆ ನಿಮ್ಮ ಕಂಡೀಷನ್ ಯಾವ ರೀತಿ ಇದೆ ಅಂತ ಹೇಳಿ. ನೆಕ್ಸ್ಟ್ ಒನ್ನು ಹೆರಿಗೆ ನೋವು. ಈ ಒಂದು ನೋವು ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಇದು ಪದೇ ಪದೇ ಕಾಣಿಸ್ಕೊಳ್ಳುತ್ತೆ. ಫಸ್ಟ್ ಇದು ಸ್ಟಾರ್ಟಿಂಗಲ್ಲಿ ಒಂದು ಗಂಟೆಗೊಮ್ಮೆ ಸ್ಟಾರ್ಟ್ ಆಗುತ್ತೆ. ನಂತರ ಅದು ನಲವತ್ತೈದು ನಿಮಿಷಕ್ಕೆ, ಅರ್ಧ ಗಂಟೆಗೊಂದ್ಸರಿ, ಇಪ್ಪತ್ತು ನಿಮಿಷಕ್ಕೆ, ಹದಿನೈದು ನಿಮಿಷಕ್ಕೆ, ಹತ್ತು ನಿಮಿಷಕ್ಕೆ, ನೆಕ್ಸ್ಟ್ ಅದು ಐದೈದು ನಿಮಿಷಕ್ಕೂ ಕಾಣಿಸ್ಕೊಳ್ಳುತ್ತೆ. ಮತ್ತು ಇದು ಪೇಯ್ನ್ ತುಂಬ ಜಾಸ್ತಿನೇ ಇರುತ್ತೆ. ನಿಮಗೆ ಈಗ ಹೋಗ್ತಾ ಹೋಗ್ತಾ ಹೋದಂಗೆ ಪೇಯ್ನ್ ಜಾಸ್ತಿ ಜಾಸ್ತಿನೇ ಆಗುತ್ತೆ. ಈ ರೀತಿ ನಿಮಗೆ ಏನಾದರೂ ಅನುಭವ ಆಗ್ತಾ ಇದ್ದರೆ ಅಥವಾ ಪದೇ ಪದೇ ಪೇಯ್ನ್ ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಿದ್ರೆ ನೀವು ತಕ್ಷಣವೇ ನೀವು ಹಾಸ್ಪಿಟ್ಲಿಗೆ ಹೋಗಬೇಕಾಗತ್ತೆ. ನೆಕ್ಸ್ಟು ಇನ್ನು ಕೆಲವೇ ಕೆಲವು ಕೇಸ್ಗಳಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಕೆಲವರಿಗೆ ಅಪಸ್ಥಾನೀಯ ಗರ್ಭಧಾರಣೆ ಅಂತ ಹೇಳ್ತೀವಿ, ಅದು ತುಂಬ ರೇರಾಗಿ ಕಾಣಿಸ್ಕೊಳ್ಳುತ್ತೆ. ಈ ಒಂದು ಸಂದರ್ಭದಲ್ಲೂ ಕೂಡ ನಿಮಗೆ ತುಂಬ ಹೊಟ್ಟೆ ನೋವು ಕಾಣಿಸ್ಕೊಳ್ಳುತ್ತೆ. ಅದನ್ನು ಎಕ್ಟೋಪಿಕ್ pregnancy ಅಂತ ಹೇಳ್ತೀವಿ. ಇದ್ರ ಬಗ್ಗೆ ನಾನು ಡೀಟೇಲ್ಸಾಗಿ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಇವತ್ತಿನ ವಿಡಿಯೋದಲ್ಲಿ ಜಸ್ಟ್ ಎಕ್ಟೋಪಿಕ್ pregnancy ಅಂದರೆ ಏನಂತ ಕ್ವಿಕ್ಕಾಗಿ ಹೇಳೋದಾದರೆ, ಯಾವಾಗ ಫಲೀಕರಣವಾದ ಭ್ರೂಣ ಗರ್ಭಕೋಶದ ಒಳಪದರಕ್ಕೆ ಬಂದು ಅಂಟ್ಕೊಳ್ಳೋದಿಲ್ಲ, ಅದ್ರ ಬದಲಿಗೆ ಅಲ್ಲೇ ಗರ್ಭನಾಳದಲ್ಲೇ ಅದು ಉಳಿದು ಬೆಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅದನ್ನೇ ಎಕ್ಟೋಪಿಕ್ pregnancy ಅಂತ ಹೇಳ್ತೀವಿ. ಈ ಒಂದು ಪ್ರೆಗ್ನೆನ್ಸಿಯನ್ನು ಯಾವುದೇ ಕಾರಣಕ್ಕೂ ಕಂಟಿನ್ಯೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದಷ್ಟು ಬೇಗ ಇದನ್ನು ಫೈಂಡ್ ಔಟ್ ಮಾಡಿ ರಿಮೂವ್ ಮಾಡಿದರೆ ತುಂಬಾ ಒಳ್ಳೆಯದು. ಇದರಲ್ಲಿ ನಿಮಗೆ ವಿಪರೀತ ಹೊಟ್ಟೆ ನೋವು ಜೊತೆಗೆ ತಲೆ ಸುತ್ತು, ಭುಜದ ಹತ್ರ ತುಂಬ ನೋವು, ಕುತ್ತಿಗೆ ಹತ್ರ ನೋವು ನಿಮಗೆ ಕಾಣಿಸ್ಕೊಳ್ಳುತ್ತೆ, ಮತ್ತು ಬ್ಲೀಡಿಂಗ್ ಕಾಣಿಸ್ಕೊಳ್ಳುತ್ತೆ, ವಾಂತಿನೂ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರು ತಲೆ ಸುತ್ತು ಬಂದು ಬಿದ್ದೋಗ್ಬಿಡ್ತಾರೆ. ಈ ರೀತಿಯ ನಿಮಗೆ ಅನುಭವ ಏನಾದರೂ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಕಾಣಿಸ್ಕೊಂಡ್ರೆ ನೀವು ತಕ್ಷಣ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ವಿಚಾರಿಸ್ಬೇಕಾಗತ್ತೆ. ನೆಕ್ಸ್ಟ್, ಇನ್ನು ಕೆಲವರಿಗೆ ಇದು ಕೂಡ ತುಂಬ ರೇರಾಗಿ ಕಾಣಿಸ್ಕೊಳ್ಬೋದು. ಗರ್ಭಪಾತ ಆಗುವ ಸಂದರ್ಭದಲ್ಲೂ ಕೂಡ ನಿಮಗೆ ಹೊಟ್ಟೆ ನೋವು ಕಾಣಿಸ್ಕೊಳ್ಬೋದು ಫ್ರೆಂಡ್ಸ್. ಸೊ ಹಾಗಾಗಿ ಫ್ರೆಂಡ್ಸ್, ಗರ್ಭಾವಸ್ಥೆಯಲ್ಲಿ ಯಾವ ಯಾವ ಸಂದರ್ಭದಲ್ಲಿ ಮತ್ತು ಯಾವ ಯಾವ ಕಂಡೀಷನಲ್ಲಿ ನಿಮಗೆ ಹೊಟ್ಟೆ ನೋವು ಕಾಣಿಸ್ಕೊಳ್ಳುತ್ತೆ ಅನ್ನೋದರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದರ ಜೊತೆಗೆ ನಿಮಗೆ ಹೊಟ್ಟೆ ನೋವಿನ ಜೊತೆಗೆ ಏನಾದರೂ ಬ್ಲೀಡಿಂಗ್ ಕಾಣಿಸ್ಕೊಂಡ್ರೆ ಅಥವಾ ವಾಂತಿ ಅಥವಾ ವಿಪರೀತ ಸುಸ್ತು, ತಲೆನೋವು, ಭುಜದ ಹತ್ರ ತುಂಬಾ ನೋವು ಕಾಣಿಸ್ಕೊಳ್ಬೋದು. ಮತ್ತು ನಿಮಗೆ ಮಗುವಿನ ಮೂಮೆಂಟಲ್ಲೂ ಕೂಡ ವ್ಯತ್ಯಾಸ ಕಂಡು ಬರ್ತಿದೆ ಅಂದರೆ ನಿಮಗೆ ತುಂಬ ಕಡಿಮೆ ಮೂಮೆಂಟ್ ಫೀಲ್ ಆಗ್ತಾ ಇದೆ ಅಂತ ಹೇಳಿದರೆ ನೀವು ಯಾವುದೇ ಕಾರಣಕ್ಕೂ ಮನೇಲಿ ಇರಬಾರ್ದು. ಯಾವುದೇ ತಿಂಗಳಾಗಲಿ ತುಂಬ ವಿಪರೀತ ಹೊಟ್ಟೆ ನೋವು, ಅದ್ರ ಜೊತೆಗೆ ನಾನು ಹೇಳಿದ ಕೆಲವು ಲಕ್ಷಣಗಳು ಏನಾದರೂ ಕಂಡು ಬಂದರೆ ನೀವು ತಕ್ಷಣ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಅದಕ್ಕೆ ಬೇಕಾದ ಮೆಡಿಸಿನ್ ಮತ್ತು ಅವರ ಸಲಹೆಯನ್ನು ನೀವು ಪಡಿಲೇಬೇಕಾಗುತ್ತೆ ಫ್ರೆಂಡ್ಸ್. ಮತ್ತು ನಿಮಗೆ ಗರ್ಭಾವಸ್ಥೆಯಲ್ಲಿ ಲೈಟಾಗಿ ಹೊಟ್ಟೆ ನೋವು ಬರುವಂಥದ್ದು, ಮತ್ತು ನೀವು ರೆಸ್ಟ್ ತೊಗೊಂಡಾಗ ಅದು ತನ್ನಷ್ಟಕ್ಕೆ ತಾನು ಹೋಗುವಂಥದ್ದು, ಮಗುವಿನ ಮೂಮೆಂಟಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ, ಚೆನ್ನಾಗಿ ನಿಮಗೆ ಮೂಮೆಂಟ್ ಫೀಲ್ ಆಗ್ತಾ ಇದೆ, ಮತ್ತು ನಿಮ್ಮ ಹೆಲ್ತಲ್ಲೂ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಅಂತ ಹೇಳಿದರೆ, ನೀವು ಹೆಲ್ತಿಯಾಗಿ ಇದ್ದೀರಾ ಅಂತ ಹೇಳಿದರೆ ನೀವು ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೋಬಾರ್ದು. ಒಂದು ವೇಳೆ ಜಾಸ್ತಿ ನಿಮಗೆ ಹೊಟ್ಟೆ ನೋವು ಇದ್ದು ನಾನು ಹೇಳಿದ ಕೆಲವೊಂದು ಸಿಂಪ್ಟಮ್ಸ್ಗಳು ಕಂಡು ಬಂದರೆ ಮಾತ್ರ ನೀವು ಡಾಕ್ಟರ್ನ ಕಾಣಬೇಕಾಗತ್ತೆ. ಅದು ಬಿಟ್ಟು ನೀವು ನಾರ್ಮಲಾಗಿ ಇದ್ದೀರಾ ಅಂತ ಹೇಳಿದರೆ ನೀವು ಯಾವುದೇ ರೀತಿಯ ಟೆನ್ಷನ್ ಮಾಡ್ಕೊಳ್ಬಾರ್ದು ಫ್ರೆಂಡ್ಸ್. ಸೊ ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.